Hello fam, welcome back to Harshi Anu Gowda channel. So ಇವತ್ತು ನಾನು ಮಾಡ್ತಿರೋ ವಿಡಿಯೋ ಏನಂತಂದರೆ, ಒಂಥರ ನನ್ನ ಡ್ರೀಮ್ ಪ್ಲೇಸಲ್ಲಿ ಇದು ಒಂದು ಡ್ರೀಮ್ ಪ್ಲೇಸ್, ಬಟ್ ಇದು ನನ್ನ ಡ್ರೀಮ್ ಪ್ಲೇಸ್ ಅಲ್ಲ, ಡ್ರೀಮ್ ಪ್ಲೇಸ್ ಪಾರ್ಟ್. ನಾನು ಇವತ್ತು ಆ ಪ್ಲೇಸಿಗೆ ಹೋಗ್ತಿದ್ದೀನಿ. ಅದು ಎಲ್ಲಿಗೆ ಮತ್ತು ನಾನು ಹೇಗೆ ಹೋಗ್ತಿದ್ದೀನಿ ಅಂತ ನಾನು ನಿಮಗೆಲ್ಲ ತೋರಿಸ್ಕೊಡ್ತೇನೆ, ಆಯಿತಾ? ಆ್ಯಂಡ್ ಇದೊಂದು ಚಿಕ್ಕ ವ್ಲಾಗ್ ಆಗಿರುತ್ತೆ, ದೊಡ್ಡ ವ್ಲಾಗ್ ಅಲ್ಲ. ಆ್ಯಂಡ್ ಒಂದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡೋದಿದೆ. ಮನೆಯೆಲ್ಲ ಕ್ಲೀನ್ ಮಾಡಾದ್ಮೇಲೆ ಸೊ ಹೋಗೋಣ ಬನ್ನಿ.
Hello fam, this is my outfit. Sari ಹಾಕಿದ್ದೀನಿ. ಸೊ ಮನೆಯೆಲ್ಲ ಆಲ್ಮೋಸ್ಟ್ ಕ್ಲೀನ್ ಆಗಿದೆ. ಸೊ ಈಗ ಪೂಜೆ ಮಾಡಿ ಹೊರಡೋಣ. ಸೊ ಇವಾಗ ಹೂವು ಪರ್ಚೇಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಗಾಯ್ಸ್. ಇವಾಗಲಾದರೂ ಗೊತ್ತಾಯ್ತು ಅನ್ಕೋತಿದ್ದೀನಿ ಎಲ್ಲ ಹೋಗ್ತಿದ್ದೀನಿ ಅಂತ. ಸೊ ಗೈಸ್, ಇವಾಗ ನಾನು ಎಲ್ಲಿಗೆ ಹೋಗ್ತಿದ್ದೆ ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಬಟ್ ಇರಲಿ, ಆನ್ the way ಬಂದಿದ್ದೀನಿ. ಸೊ ಹೊರಡ್ಬೇಕಷ್ಟೆ, ಹೊರಡೋಣ. ಸೊ ಗೈಸ್, ಫೈನಲಿ ನನ್ನ ಡ್ರೀಮ್ ಪ್ಲೇಸಿಗೆ ಬಂದಿದ್ದೀನಿ. ಸೊ ಹೂವು ಎಲ್ಲ ತೊಗೊಂಡಿದ್ದೀನಿ, ಹೋಗೋಣ ಈಗ ಅಲ್ಲಿಗೆ.
ನಾನು ರಾಯರ ಮಠ ಅಂದರೆ ಮಂತ್ರಾಲಯದಲ್ಲಿ ಮಾತ್ರ ರಶ್ ಇರುತ್ತೆ ಅಂತ ಅಂದ್ಕೊಂಡೆ. ಇವತ್ತು ನಮ್ಮ ಮೈಸೂರು ಮಠ ನೋಡಿದಾಗ್ಲೂ ನಂಗೆ ಸೀರಿಯಸ್ಸಾಗಿ ನಂಗೆ ಅನ್ಸಿದ್ದು ಒಂದೇ, ಇಷ್ಟೊಂದು ರಶ್ ಇರುತ್ತಾ ಅಂತ ನಾನು ಅಂದ್ಕೊಂಡೆ. ಯೂಶ್ವಲಿ ನಾನು ಅಲ್ಲಿ ಮಾತಾಡೋದು ನಿಮಗೇನು ಕೇಳಿಸ್ತಿರ್ಲಿಲ್ಲ. ಆ್ಯಂಡ್ ನಂಗೆ ಮಾತಾಡೋಕ್ಕೂ ನಂಗೆ ಒಂಥರ ಶೈ ಫೀಲ್ ಆಗ್ತಿತ್ತು. ಅಷ್ಟು ಜನ ದೇವಸ್ಥಾನದಲ್ಲಿ ಒಂದು 5 ನಿಮಿಷ ನೆಮ್ಮದಿಯಾಗಿ ಕುತ್ಕೊಂಡಿದ್ದಕ್ಕೆ ನಂಗೆ ತುಂಬ ಅಂದರೆ ತುಂಬ ಸಮಾಧಾನ ಆಯಿತು.
ಇದನ್ನು ತಟ್ಟೆ ಅಲ್ಲೇ ಇದ್ರ ಒಳಗೆ ಹೋಗ್ಬಿಟ್ರೆ ಸರಿ ಪೂರ್ತಿ.
ಸಾಲಿಗ್ರಾಮ ಎಲ್ಲ ಈ ಥರದ್ದು ಥರ ಬರುತ್ತೆ. ಇನ್ನೊಂದು ಇದೆಯಾ ನೋಡಿ, ಈ ಥರದ್ದಿದೆ ನೋಡಿ. ಇದು ಅಗಲ, ಇದು ಉದ್ದ ಇದೆ. ಇದು ಬಟ್ಟೆ, ತಟ್ಟೆ.
ಅದು ಫೈನಲ್ ಆಗಿ ಈಗ ನಾನು ಎಲ್ಲಿಗೆ ಕರ್ಕೊಂಡು ಬಂದೆ ಅಂತ ಗೊತ್ತಾಯ್ತಲ್ಲ ನಿಮಗೆ. Peace place. So ಪೂಜೆ ಎಲ್ಲ ಮುಗಿಸ್ಕೊಂಡು ಆ್ಯಂಡ್ ಇದೊಂದು ತೊಗೊಂಡಿದ್ದೀನಿ, ನಂಗೆ ತುಂಬ ಇಷ್ಟ ಆಯಿತು. ಒಂದು ರಾಘವೇಂದ್ರ ಮತ್ತು ಇನ್ನೊಂದು ಪ್ಲೇಟ್ ತೊಗೊಳ್ಳೋಣ ಮನೇಲಿ ಪೂಜೆ ಮಾಡೋಕ್ಕೆ ಅಂತ ಅಂದ್ಕೊಂಡೆ. ಒಂದು ಸ್ವಲ್ಪ ರೇಟ್ ಜಾಸ್ತಿ ಆಯಿತು ಅನಿಸ್ತು, ನೋಡೋಣ. ಆ್ಯಂಡ್ ನಮ್ಮ ಮಮ್ಮಿನೂ ಕೇಳಿರ್ಲಿಲ್ಲ ತಗೊಳ್ಳ ಬೇಡ ಅಂತೇಳಿ. ನಿಮಿಷ, ಮಮ್ಮಿನೂ ಕೇಳಿರಲಿಲ್ಲ, ಆ ರೀಸನಿಂದ ತಗೊಳ್ಳಿಲ್ಲ. ನೆಕ್ಸ್ಟ್ ವೀಕ್ ಬಂದಾಗ ನಮ್ಮ ಮಮ್ಮಿ ಕೇಳಿಕೊಂಡು ಬಂದು ತೊಗೊಂಡು ಹೋಗ್ತೀನಿ. ಲಿಟ್ರಲಿ ಸೀರಿಯಸ್ಲಿ ತುಂಬ ಅಂದರೆ ತುಂಬ ಖುಷಿ ಆಯ್ತು. ಒಂದು ಚಾಕ್ಲೇಟ್ ನಿಮಿಷ, ನಿಜವಾಗ್ಲೂ ತುಂಬಾ ತುಂಬ ಖುಷಿ ಆಯಿತು. ತುಂಬ ದಿನದಿಂದ ಅನ್ಕೋತಿದ್ದೆ ಬರಬೇಕು ಬರಬೇಕು ಅಂತೇಳಿ. ಆ್ಯಂಡ್ ಇದಂತೂ ತುಂಬ ತುಂಬ ಸರಿ ಕೇಳಿದ್ದೆ ಯಾರನ್ನ ಕೊಡಿ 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 ಅಂತೇಳಿ. ಬಟ್ ಫೈನಲಾಗಿ ಇವತ್ತು ಸಿಕ್ಕಿದೆ. ಇದು ಎಲ್ಲ ಟೈಮ್ ಬಂದಾಗಲೇ ಸಿಗೋದು ಅನ್ಸುತ್ತೆ. ಸೊ ಓಕೆ, ಆ್ಯಂಡ್ ನಂಗೆ ಸೀರಿಯಸ್ಸಾಗಿ ನಂಗೆ ತುಂಬ ಖುಷಿ ಆಗ್ತದೆ, ನಂಗೆ ಹೇಳೋಕ್ಕಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ ಟೆಂಪಲಿಗೆ ಬಂದಿದ್ದು. ಬಟ್ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಅಂದರೆ ತುಂಬ ತುಂಬ ಅನ್ನಿಸ್ತದೆ. ಬಟ್ ಯಾವಾಗ ಹೋಗ್ತೀನಿ ಅಂತ ಗೊತ್ತಿಲ್ಲ. ಆದಷ್ಟು ಬೇಗ ಹೋಗೋಂಗೆ ಮಾಡು ದೇವ್ರೆ ಪ್ಲೀಸ್. ನೋಡಿ, ಇದೆಲ್ಲಿರೋದು ಅಂತಂದರೆ ಇದು ಜಯಲಕ್ಷ್ಮೀಪುರಂ ಹತ್ರ ಇರೋದು ರಾಘವೇಂದ್ರ ಮಠ. ತುಂಬ ಚೆನ್ನಾಗಿದೆ. ಬಟ್ ಇಷ್ಟು ಕ್ರೌಡ್ ಇರುತ್ತೆ ಅಂದ್ಕೊಂಡಿರಲಿಲ್ಲ ನಾನು. ಜನ ಒಂದು ಸ್ವಲ್ಪ ಕಮ್ಮಿ ಇರ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಗುರುವಾರ ಆಗಿರೋದಕ್ಕೂ ಅದಕ್ಕೂ ರಾಯರಕ್ಕೆ ತುಂಬ, ರಾಯರ ಹತ್ರ ತುಂಬ ಜನ ಅಂದರೆ ತುಂಬ ಜನ ಇರ್ತಾರೆ. ಎಲ್ಲ ನನಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ, ಆ್ಯಂಡ್ ನನಗೆ ಇನ್ನೂ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗೋಂಗೆ ಮಾಡಲಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you so much for watching. Harshi Anu Gowda YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನನ್ನ ಎಲ್ಲ ವೀಡಿಯೋಸ್ನು ನೋಡಿ ಪ್ಲೀಸ್, ಮಿಸ್ ಮಾಡದೆ ನೋಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಗೈಸ್. ಬಾಯ್.